ಹೆಸರೇನಮ್ಮ?
Maheshwari.
Maheshwari. ಎಷ್ಟನೇ class?
Ninth class.
Ninth class. ಏನು ಮಾಡಿದೆಮ್ಮ?
Woollen ರೀ, ಬಾಕ್ಲು ಪದ್ರ.
ಅದು ಬಾಕಲ್ ಪರ್ದ ಮಾಡಿದಿ.
ಹ್ಞೂ ರೀ.
ಎಷ್ಟು ಕಲರ್ ಹಾಕಿದಿ?
ಎರಡು ರೀ.
ಹಾಂ, ಇದು ನಿಂಗೆ ಮೊದಲು ಬರ್ತಿತ್ತಾ?
ಇಲ್ಲ ರೀ.
ಹಾಂ, ಮತ್ತೆ ಹೆಂಗೆ ಕಲ್ತಿ ನೀನು?
ಸಾಲಿದೊಳಗೆ ಮೇಡಮ್ ಅವ್ರು ಬಂದಿದ್ದರು ರೀ, ಕಲ್ಸ್ಯಾರ ರೀ.
ಯಾವ ಮೇಡಮ್ಮು?
ರಾಜೇಶ್ವರಿ ಮೇಡಮ್.
ಎಷ್ಟು ದಿನ್ದಾಗ ಹಾಕಿದ್ದಿದು?
ಒಂದು ವಾರ ರೀ.
ವಾ, ಎಷ್ಟು ಚಂದ ಹಾಕಿದ್ ನೋಡು. ಏನು ಹೆಸರು?
Maheshwari.
Maheshwari, ಭಾಳ ಚಂದ ಹಾಕಿದಿ. ಇದು ನಿಮ್ಮ ಮನ್ಯಾಗ ನೋಡ್ಯಾರ?
ಹ್ಞೂ ರೀ.
ಏನಂದರು?
ಭಾಳ ಚೆಂದ ಆಗ್ಯದ ಅಂತಂದಾರ ರೀ.
ಹಾಂ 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 ಈಗ ನೀ ಹೀಗೆ ಹಾಕ್ತಿ ಏನು ಬಿಡ್ತಿ?
ಹಾಕ್ತೀನಿ ರೀ.
ಹಾಂ, ಯಾರಿಗಾರ ಬೇಡಿದ್ರೆ ಹಾಕಿ ಕೊಡ್ತಿ?
ಹ್ಞೂ ರೀ.
ಹಾಂ, ಏನು ಉಪಯೋಗ ಆಯ್ತು ನಿನಗೆ ಇದರ್ಲಿಂದ?
ನನ್ಗೆ ಫಸ್ಟ್ ಬರ್ತಿಲ್ಲ ರೀ, ನಮ್ಮ ಮಮ್ಮಿ ಅವ್ರಿಗೆ ಬರ್ತಿತ್ತು ರೀ. ಅವರು ಕಲ್ಸಂದರೆ ಅವ್ರು ಹೊಲಕ್ಕೆ ಹೋಗ್ತಿದ್ರು ರೀ. ನಾ ಇನ್ನು ಕಲ್ಕೊಳಕ್ಕೆ ಆಗ್ತಿದ್ದಿಲ್ಲ ರೀ. ಇಲ್ಲಿ ಮೇಡಮ್ ಅವ್ರು ಬಂದ್ಮ್ಯಾಗ ಕಲ್ಕೊಳಕ್ಕೆ ಆಗ್ಲತ್ತದ ರೀ.
ಹ್ಞೂ, ಇದ್ರಲಿಂದ ನಿಂಗೆ ಏನು ಖುಷಿ ಕೊಟ್ಟದ?
ನನ್ಗೆ ಇವಾಗ ಫಸ್ಟ್ ಬರ್ತಿದ್ದಿಲ್ಲಲ್ಲ ರೀ, ಇವಾಗ ಹಾಕಿದ್ಮ್ಯಾಗ ಭಾಳ ಖುಷಿ ಆಗ್ಯದ ರೀ.
ಹಾಂ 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 ಹೀಗೆ ಹಾಕ್ಕೊಡ್ಬೇಕಾ?
ಹ್ಞೂ ರೀ.
ತುಂಬ ಖುಷಿ ಆಯ್ತಮ್ಮ ನೀ ಹಾಕಿದ್ದು. ನಿಮ್ಮ ಮೇಡಮ್ ಅವರಿಗೆ, ನಿನಗೆ ಇಬ್ರಿಗೆ ತುಂಬ ಧನ್ಯವಾದಗಳು. ಏನು ಇದೇ ರೀತಿ ಹಾಕ್ಕೊತ ಹೋಗ.
ಹ್ಞೂ ರೀ.
ಇನ್ನು ಇದ್ರೊಳಗೆ ಡಿಸೈನ್ ಡಿಸೈನ್ ಬರ್ತಾವೆ ನೋಡು, ಅವೆಲ್ಲ ಹಾಕು.
ಹೌದು ರೀ.
ನಿಂಗೆಲ್ಲ ಇದ್ರಲಿಂದನೇ ನಿಂಗೆ ಒಂದು ಒಳ್ಳೆಯ ಹೆಸರು ಬರ್ತದೆ.
ಹ್ಞೂ.
ಮತ್ತು ನೀನು ಎಲ್ಲರಿಗೆ ಪರಿಚಯ ಆಗ್ತಿ. ಅವ್ರು ಬಂದು ನೀವು ಒಂದು ಸಲ ಕೊಡ್ಲಕತ್ತಿ ಅಂದ್ರೆ, ಏ ಇವರು ಕೊಡ್ತಾಳೆ ಅಂತೇಳಿ ಬಂದು ತೊಗೊಂಡು ಹೋಗ್ತಾರೆ.
ಹ್ಞೂ.
ಹಾಂ, ಮಾಡ್ತಿ ಹಿಂಗೆ?
ಹ್ಞೂ ರೀ.
ಹಾಂ, ನಿನ್ಗೆ ಒಳ್ಳೆಯದಾಗಲಿಮ್ಮ.